ಇನ್ನು ಸಚಿವರ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಯ ರಮ್ಮಿ ಆಟ ಜೋರಾಗಿ ನಡೀತಾ ಇದೆ. ನಡೀತಾ ಇರೋದು ಕೆಡಿಪಿ ಸಭೆ ಅಥವಾ ಇದರಲ್ಲಿ ಅಧಿಕಾರಿಗಳು ಪಾಪ ರಮ್ಮಿ ಆಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಜಿಲ್ಲಾ ಮಟ್ಟದ ಅಧಿಕಾರಿ ರಾಯಚೂರಿನಲ್ಲಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಸಭೆ ನಡೀತಾ ಇತ್ತು, ಕೆಡಿಪಿ ಮೀಟಿಂಗು. ಸೊ ಒಂದ್ ಕಡೆ ಸಭೆಯಲ್ಲಿ ಶಾಸಕರು ಮತ್ತೆ ಸಚಿವರ ನಡುವೆ ಕಿತ್ತಾಟ ಆಗಿದೆ. ಶಾಸಕಿ ಕರೆಮ್ಮ ಅವರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾದರು ನೋಡಿ. ಅದಕ್ಕೂ ನನಗೂ ಸಂಬಂಧನೇ ಇಲ್ಲ, ಏನಾದರೂ ಆಗೋಗ್ಲಿ, ನಾನು ರಮ್ಮಿ ಆಡೋದ್ರಲ್ಲಿ ಬ್ಯುಸಿ ಇರ್ತೀನಿ ಅಂತೇಳಿ ಅಧಿಕಾರಿ ಪಾಪ ಬ್ಯುಸಿ ಆಗಿದ್ದಾರೆ. ಇವರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ನೋಡಿ, ಹಾ ಅಂತ ಘನಂದಾರಿ ಕೆಲಸ ಮಾಡ್ತಾ ಇದ್ದಾರೆ ಮೀಟಿಂಗ್ನಲ್ಲಿ, ಎಷ್ಟೊಂದು ಬ್ಯುಸಿ ಇದ್ದಾರೆ ಪಾಪ. ಪ್ರವೀಣ್ ಅಂತ ಹೇಳಿ ಇವ್ರ ಹೆಸರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ಅವರು. ಹಾ ಕ್ಯಾಮ್ರಾ ನೋಡಿದ ತಕ್ಷಣ ಗೊತ್ತಾಯ್ತು, ಒಂದು ಸ್ಮೈಲ್. ಟಿವಿ ನೈನ್ ಕ್ಯಾಮ್ರಾದಲ್ಲಿ ಪ್ರವೀಣ್ ಅವರು ರಮ್ಮಿ ಆಡ್ತಾ ಇದ್ದಂಥ ದೃಶ್ಯ ಸೆರೆ ಸಿಕ್ಕಿದೆ. ಅಂದ್ರೆ ಶಾಸಕರು ಸಚಿವರು ಮೀಟಿಂಗ್ ಮಾಡಿ ಏನ್ ತೊಂದರೆ ಆಗ್ತಾ ಇದೆ ಅಲ್ಲಿ ಅನ್ನುವಂಥದ್ದನ್ನ ಕೇಳ್ತಾ ಇದ್ರೆ ಅಧಿಕಾರಿಗಳು ಮಾತ್ರ ಕೇರ್ಲೆಸ್.